ಹ್ಞೂ
ನಾವು ನಮಗೆ ಏನು ಬೇಕು ಎಲ್ಲನೂ ನಾವು ಸ್ವಯಾರ್ಜಿತ ಮಾಡ್ಕೊಳ್ಳೋದೇ ಪ್ರಕೃತಿ ಚಿಕಿತ್ಸೆ.
ಪ್ರಕೃತಿ ಚಿಕಿತ್ಸೆ.
ಜೊತೆಗೆ ಈ ಚಿಕಿತ್ಸೆನ ನಾವು ತಿಳ್ಕೊಬೇಕಂದ್ರೆ ಇದು ನಾವೇನೇ ಈಗ ನಾವು ಡಿಸೀಸ್ಗೆ ತೊಗೋಬೇಕಂದ್ರೆ ಆ ಪ್ರಕೃತಿ ಚಿಕಿತ್ಸೆಯ ಇದನ್ನು ನಾವು ಮಾರ್ಗದರ್ಶನ ತಗೊಳ್ಳೋದು ತುಂಬ ಉತ್ತಮ ಸರ್. ಈಗ ನಾವು ಏನೋ ಇವ್ರು ಹೇಳಿದ್ರು ಈ ಕಾಳು ತಗೊಳ್ಳಿ ಅಂದರು, ಇವ್ರು ಇದು ತಗೊಳ್ಳಿ ಅಂತಂದರು, ಅವರು ಡೈರೆಕ್ಟಾಗಿ ತಗೊಳ್ಳೋದು ರಾಂಗು.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಬೇರೆ ಇರುತ್ತೆ, ಅವ್ರ ಜೀರ್ಣಾಂಗ ವ್ಯವಸ್ಥೆ ಬೇರೆ ಇರುತ್ತೆ, ಮತ್ತು ಅವ್ರ ಡಿಸೀಸಲ್ಲಿ ಏನೇನು ಇರುತ್ತೆ ಅದನ್ನು ನೋಡಿಕೊಂಡು ನಾವು ಆಹಾರ ಪದ್ಧತಿನ ಚೇಂಜ್ ಮಾಡ್ಕೋಬೋದು. ನಾನು ತಗೊಂಡಿದ್ದು ಹೇಳ್ಬಿಡ್ತೀನಿ ಸರ್. ಫಸ್ಟು ಬೆಳಿಗ್ಗೆ ನಂದು ನಾರ್ಮಲ್ ನಾನು ಕಾಫಿ ಟೀ ಕುಡಿಯಲ್ಲ ಸರ್.
ಹ್ಞೂ
ಕಾಫಿ ಟೀ ಕುಡಿಯಲ್ಲ, ಜೊತೆಗೆ ಪೇಸ್ಟಿಂದ ಅಲ್ಲೂ ಕೂಡ ವಾಶ್ ಮಾಡಲ್ಲ.
ಹ್ಞೂ
ಜನಕ್ಕೆ ಗೊತ್ತಿಲ್ಲ, ಪೇಸ್ಟಿಂದನೂ ಸಮಥಿಂಗ್ ಗ್ರಾಮ್ ಸಕ್ಕರೆ ಅಂಶ ಬಾಡಿಗೆ ಹೋಗುತ್ತೆ.
ಹ್ಞೂ
ತುಂಬ ಅವಕಾಶ ಇರೋರು ಬೇವಿನ ಕಡ್ಡಿ, ಪೇರಳೆ ಹಣ್ಣು ಅಥವಾ ಸೀಬೆ ಹಣ್ಣಿಂದು ಕಡ್ಡಿ ಮತ್ತು ಮಾವಿನ ಕಡ್ಡಿ, ಅದರಿಂದ ಹಲ್ಲು ಉಜ್ಜೋದ್ರಿಂದ ತುಂಬ ಹೆಲ್ತ್ಫುಲ್ಲು. ಈ ಡಯಾಬಿಟೀಸ್ ಇರೋರಿಗೆ ಬಾಯಿ ಸ್ಮೆಲ್ ಬರ್ತಾ ಇರುತ್ತೆ, ಬಟ್ ಅಲ್ಲಿಂದ ಬಂದಿರೋದಲ್ಲ ಅದು ಸ್ಮೆಲ್ಲು.
ಹ್ಞೂ
ಬಾಡಿ ಒಳಗಡೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಪ್ರಾಬ್ಲಮ್ ಇರೋದ್ರಿಂದ ಬಾಯಿಂದ ವಾಸನೆ ಬರ್ತಾರೆ. ಬಟ್ ನಾವು ಹಲ್ಲು ಅಂತೇಳಿ ಅದಕ್ಕೆ ಏನೋ ಬೇರೆ ಬೇರೆ ಎಲ್ಲದೂ ಮಾಡ್ತೀವಿ, ಅದು ಕೂಡ ರಾಂಗು. ಹಂಗಾಗಿ ಹಲ್ಲು ಉಜ್ಜೋತವಿಂದನೂ ಪೇಸ್ಟು ಕೂಡ ನಾನು ಇದು ಮಾಡೋದಿಲ್ಲ, ಇನ್ಕ್ಲೂಡ್ ಇವತ್ತುವರೆಗೂ ನಾವು ಇನ್ನು ಮುಂದೆ ಮಾಡೋದಿಲ್ಲ.
ಹ್ಞೂ
ಯಾಕಂತ ತಿಳ್ಕೊಂಡ್ಮೇಲೆ ಆ ಪದ್ಧತಿಗಳು. ಮತ್ತು ಕಡ್ಡಿನ ಯೂಸ್ ಮಾಡಿ ಬೆರಳಿಂದನೇ ವಾಶ್ ಮಾಡಿದ್ರೆ ಏನೂ ಆಗಲ್ಲ ಸರ್.
ಹ್ಞೂ
ನಾನು ಇಲ್ಲಿವರೆಗೂ ಅದೇ ಮಾಡಿರೋದು.
ಓಕೆ.
ಎರಡು ಎರಡೂವರೆ ವರ್ಷದ ಮೇಲೆ ಆಯ್ತು ನಾನು ಈ ಪದ್ಧತಿನ ಇದು ಮಾಡ್ಕರಿ. ಇವತ್ತುವರೆಗೂ ನಾನು ಕಡ್ಡಿನ ಅದಾದ್ಮೇಲೆ ನಾನು ಕಡ್ಡಿ ಇದನ್ನೇ ಪೇಸ್ಟ್ ಯೂಸ್ ಮಾಡಿಲ್ಲ.
ಹ್ಞೂ
ಬೇವಿನ ಕಡ್ಡಿ ಬಿಟ್ಟರೆ ಕೈಯಲ್ಲೇ ವಾಶ್ ಮಾಡೋದು.
ಓಕೆ.
ಜೊತೆಗೆ ಅಲ್ಲೂ ಇನ್ನೂ ಸ್ವಲ್ಪ ನಮಗೆ ಇದಾಗಬೇಕು ಅಂದರೆ ಜೇನುತುಪ್ಪನೋ ಇಲ್ಲ ಪ್ಯೂರ್ ಕೊಬ್ಬರಿ ಎಣ್ಣೆನೋ ಅದರಿಂದ ಮಸಾಜ್ ಮಾಡೋದ್ರಿಂದ ಹಲ್ಲು ಗಟ್ಟಿನೂ ಆಗುತ್ತೆ, ಜೊತೆಗೆ ಅಲ್ಲಿಗೆ ಇದು ಇದಾಗಿರುತ್ತೆ, ಬಾಯಿ ಸ್ಮೆಲ್ಲು ಹೋಗೋದು ಆ ಥರ ಏನಿಲ್ಲ ಸರ್.
ಹ್ಞೂ ಅಲ್ಲ, ಈ ಈಗೆಲ್ಲ ಬೆಳ್ಳು ಕಾಣಬೇಕು ಹಲ್ಲು ಹಲ್ಲು ಅಂತಾರೆ,
ಅದನ್ನೇ ಹೇಳ್ದಲ್ಲ, ನಾರ್ಮಲಾಗಿ ನಾವು ಉಜ್ತಾ ಇದ್ದರೆ ನಾರ್ಮಲಾಗಿ ಎಲ್ಲಿ ನಮಗೆ ಎಲ್ಲ ಕಟ್ಕೋತೇವೆ ಅಂದರೆ ನಾವು ಆಹಾರ ಪದ್ಧತಿ, ಆಹಾರನೇ ನಾವು ಕ್ಲೀನಾಗಿ ಚಿಗ್ ಜಿಗಿದು ನೀರು ಕುಡಿದು ನಾವು ಕ್ಲಿಯರಾಗಿ ಮಾಡ್ತಾಯಿದ್ದೀವಿ ಅಂದಾಗ ಇಲ್ಲಿ ಅಲ್ಲಲ್ಲಿ ಬಾಯಲ್ಲಿ ಏನೂ ಉಳ್ಕೊಳ್ಳಲ್ಲ ಸರ್.
ಚೆನ್ನಾಗಿದೆ. ಹ್ಞೂ ಹೌದು.
ಫುಡ್ಡು ಬೆಳಗಿನ ಫುಡ್ಡು ಬೇಯಿಸಿದ ಫುಡ್ನ ಅಂದರೆ ತರಕಾರಿ ಇಲ್ಲಿ ಉಲ್ಟಾ ಮಾಡಿದ್ವಿ.
ಹ್ಞೂ ಹ್ಞೂ
ಏನು ಉಲ್ಟಾ ಅಂದರೆ ನಾವು ಮುದ್ದೆ ಜಾಸ್ತಿ ತಿಂತಿದ್ವಿ.
ಹ್ಞೂ
ಮುದ್ದೆ ಪ್ಲೇಸ್ಗೆ ಸೊಪ್ಪು, ತರಕಾರಿಗಳು, ಪಲ್ಯಗಳು ಮುದ್ದೆ ಪ್ಲೇಸಿಗೆ ತಂದ್ವಿ.
ಹ್ಞೂ
ಮುದ್ದೆನ ನಾವು ಈಗ ತಗೋತಿರೋದು ಪಲ್ಯ ಸೊಪ್ಪು ಏನು ತಗೋ ಇದು ತಗೋತಿದ್ವಿ ಆ ಪ್ಲೇಸಿಗೆ ತಳೆದ್ವಿ.
ಹ್ಞೂ
ಅಂದರೆ ಒಂದು ಒಂದಿಷ್ಟು ಸೈಜ್ ಮುದ್ದೆ, ಅಂದರೆ ಹೋಟೆಲಲ್ಲಿ ಮಾಡೋ ಒಂದು ಸೈಜ್ ಮುದ್ದೆನೋ ಅಥವಾ ಒಂದು ರೊಟ್ಟಿನೋ ಜೋಳದ ರೊಟ್ಟಿನೋ ಏನೋ ಒಂದು ಅವ್ರು ತಗೋತಿದ್ದಂಥ ಪದ್ಧತಿಲಿ ಅದನ್ನು ಒನ್ ಟೈಮ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಇಡ್ಲಿ ದೋಸೆ ನಮ್ಗೆ ಏನೇನು ಬೇಕು ರುಚಿ ರುಚಿಯಾಗಿರೋದನ್ನ ಮಸಾಲೆ ಪದಾರ್ಥ ಜಾಸ್ತಿ ಹಾಕಿ ತಿಂದು ಅಭ್ಯಾಸ ಆಗಿದೆ. ನೀವು ಹೇಳಿದಂಗೆ ಈ ಪದ್ಧತಿಗೆ ಹೆಂಗೆ ಹೊಂದ್ಕೊಳ್ಳೋದು ತುಂಬ ಈಸಿ ಇದೆ ಇದು.
ಹ್ಞೂ
ಹೆಂಗೆ ಅಂದರೆ ನಮಗೆ ಬೇಕಾಗಿರೋ ಪದಾರ್ಥನ, ಅಂದರೆ ಈಗ ನಾವು ಮುದ್ದೆ ತಿಂತಿದ್ವಿ, ರೈಸ್ ತಿಂತಿದ್ವಿ.
ಹ್ಞೂ
ಈ ವಿಧಾನದಲ್ಲಿ ಬಂದು ವೈಟ್ ರೈಸು ವೈಟ್ ರೈಸು ತೊಗೋಬಾರ್ದು.
ಹ್ಞೂ
ನಿಮ್ಗೆ ರೈಸು ಬೇಕೇ ಬೇಕು ಅಂದರೆ ನಿಮಗೆ ನಾ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳ್ತಾರೆ ಯಾವಾಗ ತಗೋಬೇಕು ರೈಸು. ಅದರಲ್ಲಿ Red rice, ರೆಡ್ ರೈಸ್ ತೊಗೊಳ್ಳಿ.
ಹ್ಞೂ
ಮತ್ತು ಅನ್ಪಾಲಿಸ್ಡ್ ಅಂದರೆ ಪಾಲಿಸ್ ಮಾಡದಿರೋ ಅಕ್ಕಿನ ನಿಮ್ಮಲ್ಲೇ ಬೆಳೆದಿರೋದು ಅಥವಾ ರೈತರ ಹತ್ರ ಬೆಳೆದಿರೋದು ತೊಗೊಂಡು ಬಳಸಿದ್ರೆ ಈ ಡಯಾಬಿಟಿಸ್ ಇಲ್ಲದೇ ಇರೋರು ಅದನ್ನು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು.
ಹ್ಞೂ
ಅವ್ರು ಹೇಳ್ದಂಗೆ ಅಕ್ಕಿ, ಸಕ್ಕರೆ ಮತ್ತು ಈ ನ್ಯಾಚುರೋಪತಿ ಹಾಲನ್ನು ಕೂಡ ಇದು ಮಾಡುತ್ತೆ.
ಹ್ಞೂ
ಡೈರೆಕ್ಟ್ ಹಾಲು ತೊಗೋಬೇಡಿ ಅನ್ನೋದನ್ನು ಕೂಡ ನ್ಯಾಚುರೋಪತಿ ಹಾಂ ಪ್ರಾಣಿ ಆಹಾರಗಳನ್ನು ಬೇಡ ಅಂತನಂತೆ.
ಪ್ರಾಣಿಜನ್ಯ ಆಹಾರಗಳು. ಹ್ಞೂ ಹ್ಞೂ ಹ್ಞೂ
ಇನ್ನು ಮಧ್ಯಾಹ್ನದ ಬಂದು ಹಣ್ಣುಗಳು, ಹಣ್ಣು ನಿಮಗೆ ಯಥೇಚ್ಛವಾಗಿ ನಿಮ್ಮ ನಿಮ್ಮಲ್ಲಿ ಏನು ಲೋಕಲ್ ಸಿಗುತ್ತೆ ಸರ್. ಉದಾಹರಣೆಗೆ ಹಳ್ಳಿಲಿರೋರಿಗೆ ಒಂದು ಸೀಬೆಹಣ್ಣು ಸಿಗ್ಬೋದು ಅಥವಾ ಪಪ್ಪಾಯ ಸಿಗ್ಬೋದು.
ಹ್ಞೂ
ಕೆಲವು ಇದರಲ್ಲಿ ಪಪ್ಪಾಯ ತಿನ್ನಬಾರ್ದು ಹೋಗಿ ಅಂತಾರೆ, ಏನು ತೊಂದರೆ ಇಲ್ಲ.
ಹ್ಞೂ
ಅಂದರೆ ಅವ್ರ ಬಾಡಿ ಆರ್ಗನ್ ಮೇಲೆ ಅವ್ರು ಹೇಳ್ದಂಗೆ ಪ್ರಕೃತಿ ಚಿಕಿತ್ಸೆ ಅವರು ಏನು ಹೇಳ್ತಾರೆ ಅದ್ರ ಮುಖಾಂತರ ನಾವು ತಗೊಳ್ಳೋದ್ರ ಹಣ್ಣು ಒಂದು ಟೈಮ್ ತಗೊಳ್ಳೋದ್ರಿಂದ ತುಂಬ ಹೆಲ್ತ್ಫುಲ್ಲು.
ಅಂದರೆ ಮಧ್ಯಾಹ್ನಕ್ಕೆ ನೀವು ಹಣ್ಣೇ ತೊಗೊಳ್ಳೋದು, ಬರೀ ಹಣ್ಣು, ಬೇರೆ ಏನೂ ತಿನ್ನಲ್ಲ ಜೊತೆಲಿ.
ಹಣ್ಣು ತಗೋತಿದ್ದೆ ಸರ್, ಹಣ್ಣುಗಳು ಬರೀ ಏನೂ ಇಲ್ಲ, ಬರೀ ಹಣ್ಣು ಮಾಮೂಲಿ ಏನೇನು ತಗೊಳ್ಳಿ ಸರ್.
ಹ್ಞೂ
ಈ ಪಿ ಸಿಸ್ಟಮಲ್ಲಿ ಫಸ್ಟು ಚೆನ್ನಾಗಿ ಜಿಗಿಬೇಕು, ಜಿಗಿದಾಗಲೇ ಗೊತ್ತಾಗುತ್ತೆ ಮತ್ತು ನಾನು ಹಣ್ಣು ತಿಂತಾಯಿದ್ದೀನಿ ಅಥವಾ ನಾನು ಈ ಹಣ್ಣೆ ತಿಂತಾಯಿದ್ದೀನಿ, ಇದೊಂದು ಬಾಡಿಗೆ ಸೆನ್ಸ್ ಆಗುತ್ತೆ. ಅಲ್ಲಿಂದನೇ ನಿಮಗೆ ಊಟದ್ದು ಪ್ರೌಡ್ ಫೀಲ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ಓ ನಾನು ಇದು ಊಟ ಮಾಡ್ತಾಯಿದ್ದೀನಿ, ಆಗಲೇ ನನಗೆ ಓ ನಾನು ಆರೋಗ್ಯ ಆಗ್ತಾಯಿದ್ದೀನಿ ಅನ್ನೋದು ಆಟೋಮೆಟಿಕ್ ಮೈಂಡ್ಗೆ ಅದೇ ರೀಚಾರ್ಜ್ ಥರ ಆಗ್ತಾ ಇರುತ್ತೆ. ಮೇನ್ ಈ ಪದ್ಧತಿಲಿ ಹಸುವಾದಾಗ ಊಟ ಮಾಡಬೇಕು.
ಹ್ಞೂ
ನಮ್ಗೆ ಎಷ್ಟೋ ಜನಕ್ಕೆ ಇನ್ಕ್ಲೂಡ್ ನನಗೂ ಕೂಡ ಹಸುವು ಅಂದರೆ ಗೊತ್ತಿರಲಿಲ್ಲ ಸರ್.
ಹ್ಞೂ
ಬೆಳಗ್ಗೆ ಊಟ ಮಾಡಬೇಕು, ಮಧ್ಯಾಹ್ನ ಮಾಡಬೇಕು, ಸಾಯಂಕಾಲ ಮಾಡಬೇಕು, ಅಷ್ಟೇ ಟೈಮ್.
ಟೈಮ್ ಆದಂಗೆ <laughs> ಟೈಮ್ ಆಯಿತು ಅಂತ ಊಟ ಮಾಡ್ತಿದ್ರು.
ಈಗಿರೋ ಪದ್ಧತಿನೇ ಅದು ಸರ್.
ಹ್ಞೂ
ಅದು ತುಂಬ ರಾಂಗು, ಅದು ಮಾಡಬಾರ್ದು. ಡಯಾಬಿಟಿಸ್ ಬಂದವರು ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡಿ, ಅದನ್ನು ತೊಗೋಬೇಡಿ, ಇದನ್ನು ತೊಗೋಬೇಡಿ, ಇದನ್ನು ತೊಗೋಬೇಡಿ. ಮಿತವಾದ ಆಹಾರ, ಹಿತವಾದ ಆಹಾರ ಇಲ್ಲಿ ನೀವೇನಾದರೂ ತೊಗೊಳ್ಳಿ.
ಹ್ಞೂ
ಇನ್ನು ಸಾಯಂಕಾಲ ಬಂದು ನೀವು ಹೇಳ್ದಂಗೆ ಕಾಫಿ ಟೀ ಕುಡಿಯೋದಿಲ್ಲ ನಾವು, ಇದು ಮಾಡೋದಿಲ್ಲ. ಏನಿದ್ರು ಸಂಟಲ್ಲಿ ನಮಗೇನೋ ಹಸುವಾಯಿತು ಅಂದರೆ ಜ್ಯೂಸ್ ತೊಗೋಬೋದು, ಎನಿ ಒಂದು ಜ್ಯೂಸ್, ಹಣ್ಣು ಯಾವುದೇ ಜ್ಯೂಸನ್ನ ಸೇಮ್ ನಿಧಾನಕ್ಕೆ ಕೂತ್ಕೊಂಡು ತೊಗೊಳ್ಳೋದು ಜ್ಯೂಸು ಇದು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಾಯಂಕಾಲ ಬಂದು ಸರ್ ಒಂದು ಆರೂವರೆ ಅಥವಾ ಆರು ಗಂಟೆ ನಾನು ಡಿ ಇದು ಮಾಡಿದಾಗ ಬಂದು ಕಂಪಲ್ಸರಿ ಏನೇ ಕೆಲಸ ಮಾಡಿದ್ರೆ ಆರು ಗಂಟೆಗೆ ಬಂದು ನಾನು ಊಟ ಮಾಡೋಕ್ಕೆ ಮೊಳಕೆ ಕಾಳು ಇದೆಲ್ಲನೂ ತಗೋತಿದ್ದೆ.
ಊಟ ಮಾಡಿಬಿಡ್ತೀವಿ. ಹ್ಞೂ ಹ್ಞೂ
ಮೊಳಕೆ ಕಾಳಲ್ಲಿ ಬಂದು ಅಳಸಂದೆ ಕಾಳು ಅಂದರೆ ತರ್ಗುಣಿ ಕಾಳು ಅಂತಾರೆ ಹಳ್ಳಿ ಕಡೆ, ಅಳಸಂದೆ ಕಾಳು ಮತ್ತು ಕಡಲೆಕಾಳು ಮತ್ತು ಹೆಸ್ರು ಕಾಳು.
ಹ್ಞೂ ಹ್ಞೂ ಹ್ಞೂ
ಹೆಸ್ರು ಕಾಳು ತುಂಬ ಇದು ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ
ಆ ಮೂರು ಕಾಳು ಮೊಳಕೆ ಬಂದು ಒಂದೊಂದು ಅರ್ಧ ಮುಕ್ಕಾಲು ಇಂಚಷ್ಟು ಮೊಳಕೆ ಬಂದರೆ ತುಂಬ ಉತ್ತಮ.
ಹ್ಞೂ
ಒಂದು ಅದನ್ನು ಅಷ್ಟೂ ಕಾಳಿನ ಜೊತೆಗೆ ನಮ್ಗೆ ಟೇಸ್ಟ್ ಬೇಕು ಅಥವಾ ಏನೋ ಬೇಕು ಅಂದರೆ ಜೊತೆಗೆ ಕಡಲೆ ಬೀಜ, ಮತ್ತು ಕಡಲೆ ಬೀಜನ ಒಣಗಿರೋದನ್ನ ತೊಗೋಬಾರ್ದು.
ಹ್ಞೂ ಹ್ಞೂ
ಯಾವುದೇ ನಾವು ಇದು ಮಾಡ್ಬೇಕಂದ್ರೆ ಮೊಳಕೆ ಕಟ್ಟಕ್ಕೆ ಮೊಳಕೆ ಬರೋ ಥರ ಉನಿ ಹಾಕಿ ತೊಗೊಂಡ್ರೆ ಸಾಕು. ಈ ಕಾಳುಗಳೆಲ್ಲ ಮೊಳಕೆ ಬರಲಿ, ಕಡಲೆ ಬೀಜ ಮೊಳಕೆ ಬಂದರೂ ಪರವಾಗಿಲ್ಲ, ಮೊಳಕೆ ಬರೋಕ್ಕೆ ಬರ್ದೇ ಉನಿ ಹಾಕಿ ತೊಗೊಂಡ್ರೆ ಅಂದರೆ ನೈಟ್ ಉನಿ ಹಾಕಿ ಬೆಳಗ್ಗೆ ಅಥವಾ ಇವತ್ತು ಉನಿ ಹಾಕಿದ್ದು ನಾಳೆ ಸಾಯಂಕಾಲ ಅಷ್ಟರಲ್ಲಿ ಚೆನ್ನಾಗಿ ಇದಾಗಿರುತ್ತೆ, ಪ್ರೋಟೀನ್ ಯುಕ್ತವಾಗಿರುತ್ತೆ.
ಹ್ಞೂ
ಅದನ್ನು ತೊಗೊಂಡ್ರೆ ನಮ್ಗೆ ಎಷ್ಟು ಬೇಕು, ನಮ್ಗೆ ಎಲ್ಲಿ ನಮ್ಮ ಬಾಡಿಗೆ ಏನೀಗ ಹಂಗಂತ ಹೇಳವ್ರೆ ಅರ್ಧನೇ ತಿನ್ನಬೇಕು ಸ್ವಲ್ಪನೇ ತಿನ್ನಬೇಕು ಅಂತೇನಿಲ್ಲ.
ಹ್ಞೂ
ಹೊಟ್ಟೆ ತುಂಬ ನಿಮ್ಗೆ ಏನು ಇದು ಬರುತ್ತೋ ಅಷ್ಟನ್ನು ಕಾಳುಗಳು ಮತ್ತು ಹಸಿ ಕೊಬ್ಬರಿ ಅಥವಾ ಹಸಿ ಕಾಯಿ, ತೆಂಗಿನಕಾಯಿ, ಅದು ರಿಚೆಸ್ಟ್ ಫುಡ್ಡು.
ಹ್ಞೂ ಹ್ಞೂ
ಕಡಲೆ ಬೀಜ ಮತ್ತು ಇದು ಬಂದು
ಕಾಯಿ
ಕಾಳುಗಳು ಬಂದು ರಿಚೆಸ್ಟ್ ಕಡಲೆ ಬೀಜ ಮತ್ತು ತೆಂಗಿನ ತುರಿ ಹೈಯೆಸ್ಟ್ ರಿಚ್ ಫುಡ್ಗಳು.
ಹ್ಞೂ
ಈ ಕಾಳಷ್ಟೇ ಸ್ಟ್ರೆಂತ್ನ ಕೊಡ್ತವೆ.
ಹ್ಞೂ
ಅದ್ರ ಜೊತೆ ನಮ್ಗೆ ಏನು ಬೇಕು ಅದನ್ನು ಆ ಅಷ್ಟು ಸ್ವಲ್ಪ ಸ್ವಲ್ಪ ತಗೊಂಡಾಗ ನಮ್ಗೆ ಅದು ಒಂದು ಊಟ ಆಯಿತು. ಮತ್ತು ಇದ್ರ ಮಧ್ಯೆ ನಾವು ನೀರನ್ನ ಸರ್ ಪ್ರತಿ ಗಂಟೆಗೆ ಒಂದು ಲೋಟ ಅಥವಾ ನಮ್ಮ ಬಾಡಿಗೆ ಎಷ್ಟಾಗುತ್ತೆ ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟು.
ಹ್ಞೂ
ನಮ್ಮ ಆಲ್ಮೋಸ್ಟ್ ಆಲ್ ಬಾಡಿಲಿರೋ ವ್ಯರ್ಥ ಪದಾರ್ಥ ಏನು ಟಾಕ್ಸಿನ್ ಅಂತ ಹೇಳ್ತಾರೆ, ಅದು ಹೋಗೋದೇ ನಾವು ನೀರು ಕುಡಿಯೋದ್ರ ಮುಖಾಂತರ ಸರ್.
ಹ್ಞೂ
ಮೇಯ್ನ್ ಮಾಡಬೇಕು. ಎಷ್ಟೋ ಜನ ತುಂಬ ಸಮಸ್ಯೆಗೆ ಒಳಗಾಗ್ತಾವ್ರೆ ಅಂತಂದರೆ ಸರ್ ನೀರನ್ನ ಕಮ್ಮಿ ಕುಡಿತಾರೋದ್ರಿಂದ.
ಹ್ಞೂ
ಯಾರು ಸರ್ ಡಾಕ್ಟ್ರ್ ಹೇಳ್ತಾವ್ರೆ ಮೂರಿಂದ ನಾಲ್ಕು ಲೀಟ್ರ್ ನೀರು ಕುಡಿತಾವ್ರೆ ಅಂತ ಯಾರು ಕುಡಿತೀವಿ ಅಬ್ಸರ್ವ್ ಮಾಡಿ.
ಹ್ಞೂ
ನೀರು ಕುಡಿತಾನೆ ನಾನು, ಕೆಲವ್ರು ಕುಡಿತಾರೆ, ನಾನು ಅದೇ ಮಾಡ್ತಿದ್ದದ್ದು. ನಾನು ಕೆಲಸ ಮಾಡ್ಬೇಕಾದ್ರೆ ಬೆಂಗಳೂರಲ್ಲಿ ಇರ್ಬೇಕಾದ್ರೆ ನಾನು ಏಳು ಲೀಟ್ರ್ ನೀರು ಕುಡ್ದು ಒಂದು ದಿನಕ್ಕೆ, ಬಟ್ ಸಿಸ್ಟಮ್ ಸರಿ ಇರಲಿಲ್ಲ.
ಹ್ಞೂ ಹ್ಞೂ
ಘಟ ಘಟ ಕುಡಿಯೋದು, ಅದು ನೀರು ಕುಡಿಯೋ ವೇನೇ ಅಲ್ಲ.
ಹ್ಞೂ
ನೀರನ್ನ ಕುಡಿಬೇಕು ಆಹಾರದ ಮಧ್ಯೆ. ಮತ್ತು ಆಹಾರ ತಗೋವಾಗ ನೀರನ್ನ ಜಾಸ್ತಿ ಕುಡಿಲೇಬಾರ್ದು.
ಹ್ಞೂ
ಏನೋ ಸಿಕ್ಕಾಕೋತು ನಮ್ಗೆ ಅಗ್ಗಿಗೆ ಏನೋ ಬೇಕು ಅಂದರೆ ಒಂದು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಅಷ್ಟೇ ತಗೋಬೇಕು ಆಹಾರಕ್ಕೂ ಊಟಕ್ಕೂ. ಊಟ ಆಹಾರ ತಗೋಕ್ಕೆ ಮೊದಲೇ ನಾವು ಒನ್ ಅವರ್ ಮೊದಲೇ ನೀರನ್ನ ಕುಡ್ದಿರಬೇಕು. ನಾವು ಮಣ್ಣು ಕಲಸ್ದಂಗೆ ಆಗ್ಬಿಡುತ್ತೆ ಊಟ ನೀರು ಜೊತೆ ನಾವು ನೀರು ತಗೊಂಡಾಗ ಎಲ್ಲ ಪಾಯಸ ಥರ ಆಗ್ಬಿಡುತ್ತೆ ಜೀರ್ಣ ವ್ಯವಸ್ಥೆಗೆ.
ಹ್ಞೂ ಹ್ಞೂ
ಯಾಕೆಂದರೆ ಒಳಗಡೆ ನಮಗೆ ಉತ್ಪತ್ತಿಯಾಗೋ ನಮ್ಮ ಬಾಡಿನ ಗ್ಯಾಸ್ಗೆ ನಾವು ಬೆಂಕಿ ಉರಿಯೋ ಬೆಂಕಿಗೆ ನೀರು ಊದಿ ತಣ್ಣಗೆ ಮಾಡ್ದಂಗೆ ಆಗ್ಬಿಡುತ್ತೆ. ಆಹಾರ ಜೀರ್ಣಕ್ರಿಯೆಗೆ ತೊಂದರೆ ಆಗೋದೇ ಅಲ್ಲಿಂದ.
ಹ್ಞೂ
ಈ ಥರ ಸಿಸ್ಟಮ್ನೇ ಮಾಡ್ಕೊಬಂದು ನನ್ನ ಎಲ್ಲ ಇದನ್ನು ಕೂಡ ನಾನು ರಿವರ್ಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇದಿಷ್ಟು ನನಗೆ ತಿಳುವಳಿಕೆ ಬಂದಿದ್ದು ಈ Nature Cure ಅಥವಾ ಸ್ವಯಂ Nature Cure ಇದ್ರ ಮುಖಾಂತರ ನಮ್ಗೆ ಸರ್ ತಿಳಿಸ್ಕೊಡೋದು, ಜೊತೆಗೆ ಪ್ರಕೃತಿ ಚಿಕಿತ್ಸೆ ಮುಖಾಂತರ ಇಷ್ಟು ನನಗೆ ಬಂದಿದ್ದು. ಮದ್ದು ಮಾತ್ರೆ ಇಲ್ಲದೇ ನಮ್ಮ ಆಹಾರನೇ ನಾವು ಔಷಧಿಯಾಗಿ ಬಳಸಿ ಕ್ಲಿಯರ್ ಮಾಡ್ಕೋಬೋದು.
ಹ್ಞೂ.